ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು sankranti ಹಬ್ಬದಲ್ಲಿ ಆಚರಿಸುವ ಕೆಲವೊಂದು ಹಬ್ಬಗಳನ್ನು ಕುರಿತ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ವಿಶೇಷವಾಗಿ ಕೃಷಿಗೆ ಸಂಬಂಧಿಸಿದ ಹಬ್ಬ sankranti, ಅದರಲ್ಲೂ ಜಾನುವಾರುಗಳಿಗೆ ಸಂಬಂಧಿಸಿದ ಹಬ್ಬ. ಕೃಷಿಗೆ ಸಹಾಯಕವಾಗುವ ದನ, ಹಸು, ಕುರಿ, ಮೇಕೆಗಳನ್ನು ತೊಳೆದು ಗೋಧೂಳಿ ಸಮಯದಲ್ಲಿ ಗೋವುಗಳಿಗೆ ಅರಿಶಿನ ಕುಂಕುಮವಿಟ್ಟು ಕೋಡುಗಳಿಗೆ ಬಣ್ಣ ಹಚ್ಚಿ ರೇಷ್ಮೆ ವಸ್ತ್ರ ಅಂದರೆ ಗೌಸ ಧರಿಸಿ ಕೊರಳಿಗೆ ಹೂವಿನ ಹಾರವನ್ನು ಹಾಕಿ ಗೌರವಪೂರ್ವಕವಾಗಿ ಪೂಜಿಸುತ್ತಾರೆ. ಜಾನುವಾರುಗಳ ಹಿತರಕ್ಷಣೆಯಿಂದಾಗಿ ಈ ಹಬ್ಬ ಅತಿ ಮುಖ್ಯವಾಗಿರುತ್ತದೆ. ಈ ದಿನ ಸಂಜೆ ದನಗಳ ಮೆರವಣಿಗೆ ಆದ ಮೇಲೆ ಕಿಚ್ಚು ಹಾಯಿಸುವ ಸಂಪ್ರದಾಯವಿದೆ. ಇದರಿಂದ ಜಾನುವಾರುಗಳ ದೇಹದ ಮೇಲಿನ ಕ್ರಿಮಿಕೀಟಗಳು ಬೆಂಕಿ ಕಿಚ್ಚಿನಿಂದ ನಾಶವಾಗುತ್ತದೆ ಎಂಬ ವೈಜ್ಞಾನಿಕ ಅಂಶ ಕೂಡ ಇಲ್ಲದಿಲ್ಲ. ಅಂದು ಕೃಷಿಕರು ತಮ್ಮ ಹುಲ್ಲು ಮೆದೆಗಳಿಗೆ, ಬಾಗಿಲಿಗೆ ಉತ್ತರಾಣಿ, ಮಾವು, ಬೇವಿನ ಸೊಪ್ಪನ್ನು ಇಡುತ್ತಾರೆ. ನಾಗಮಂಗಲದ ಸುತ್ತಮುತ್ತ ಹುಲ್ಲು ಮೆದೆಗಳಿಗೆ ಹುಚ್ಚೆಳ್ಳು ಹೂವು ಮತ್ತು ಪುಂಡಿ ಹೂವಿನಿಂದ ಅಲಂಕಾರ ಮಾಡುತ್ತಾರೆ. ಸಂಕ್ರಾಂತಿಯಂದು ಇಲ್ಲವೇ ಒಂದೆರಡು ದಿನ ಬಿಟ್ಟು ಕಾಟಮರಾಯ ಹಬ್ಬವನ್ನು ಮಾಡುತ್ತಾರೆ. ಅಂದು ಊರಿನ ಹೊರಭಾಗದಲ್ಲಿ ಹಸಿ ಜೇಡಿ ಮಣ್ಣಿನ ಗುಡಿಯನ್ನು ಪಿರಮಿಡ್ಡಿನಾಕಾರದಲ್ಲಿ ನಿರ್ಮಿಸುತ್ತಾರೆ. ಇದನ್ನು ಸಂಕ್ರಾಂತಮ್ಮನ ಗುಡಿ, ಕಾಟ್ಮಟ್ಟಾಯ, ಕಾಟಮರಾಯನ ಗುಡಿ ಎಂದು ಕರೆಯುತ್ತಾರೆ. ಕಾರೆ ಗಿಡದ ಕೊಂಬೆಗಳನ್ನು ಮುಳ್ಳು ಸಮೇತ ಕಿತ್ತು ತಂದು ಮುಳ್ಳುಗಳ ತುದಿಗೆ ಉಗುನಿ ಹೂಗಳನ್ನು ಚುಚ್ಚಿ ಗುಡಿಯ ನಾಲ್ಕು ಕಡೆ ಸಿಕ್ಕಿಸುತ್ತಾರೆ. ತಿಳಿ ಹಸಿರು ತೊಟ್ಟಿನಿಂದ ಕೂಡಿದ ಅಚ್ಚ ಬಿಳಿ ಬಣ್ಣದ ಉಗುನಿ ಹೂವು ಆಕರ್ಷಕವಾಗಿ ಕಂಡುಬರುತ್ತದೆ. ಅನಂತರ ಗುಡಿಯ ಮೇಲೆ ಉತ್ತರಾಣಿ ಕಡ್ಡಿಗಳನ್ನು ಚುಚ್ಚಿ ಅರಿಶಿನ ಕುಂಕುಮ ಬಳಿದು ಅದರ ಮಧ್ಯದಲ್ಲೊಂದು ತೂತು ಮಾಡಿ ಎಣ್ಣೆ ಬಿಟ್ಟು ದೀಪ ಹಚ್ಚಿಟ್ಟು ಪೂಜಿಸಿ ದನಕರುಗಳನ್ನು ಗುಡಿಯ ಮುಂದೆ ಪೂಜಿಸಿ ಬೆಂಕಿ ಕಿಚ್ಚಾಯಿಸುವರು. ಇದು ನಮ್ಮ ಮಂಡ್ಯ ಸುತ್ತಮುತ್ತಲೂ ಕಂಡುಬರುವಂತಹ ಒಂದು ಆಚರಣೆ. sankranti ಹಬ್ಬವಾದ ಮಾರನೇ ದಿನ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಸುತ್ತಮುತ್ತ ಮುತ್ತೈದೆ ಪೂಜೆ ಎಂಬ ಆಚರಣೆ ಇದೆ. ಅನಾರೋಗ್ಯದಿಂದಲೋ ಮತ್ತಾವ ಕಾರಣದಿಂದಲೋ ಮರಣಿಸಿದ ಪತ್ನಿಯ ನೆನಪಿಗಾಗಿ ಆಚರಿಸುವ ಪೂಜೆಯೇ ಮುತ್ತೈದೆ ಪೂಜೆ. ಐದು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಹೂ ಕೊಟ್ಟು ತಮ್ಮ ಆರ್ಥಿಕ ಸ್ಥಿತಿಗನುಗುಣವಾಗಿ ಅವರಿಗೆ ದಾನವನ್ನು ಕೊಡುತ್ತಾರೆ. ಅಂದು ಮುತ್ತೈದೆ ಪೂಜೆಗೆ ಬರುವ ಸುಮಂಗಲಿಯರು ಉಪವಾಸವಿದ್ದು ಪೂಜೆ ಮುಗಿದ ನಂತರ ಭೋಜನ ಸ್ವೀಕರಿಸುತ್ತಾರೆ.
ಮುತ್ತೈದೆಯಾಗಿ ಮರಣಿಸಿದ ಹೆಣ್ಣು ಮಗಳನ್ನು ಗೌರವಿಸುವ ಪರಿಪಾಠ ಇದು. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.